ಅಯ್ಯಯ್ಯೋ, ಭಾಳ ಹೊತ್ತಾಗ್ಬಿಟ್ಟೈತಲ್ರಿ, ನಂಗೆ ಗೊತ್ತಾಗಿಲ್ಲ. ನಾನು ಊರಿಗೆ ಹೋಗ್ಬೇಕಂದಾಕಿ ಮಕ್ಕೊಂಬಿಟ್ಟಿ ನೋಡ್ರಿ. ಅಯ್ಯೋ, ಇರ್ಲಿ ಬಿಡ್ರಿ ಪಾಪ, ನಿಮಗೂ ನಿನ್ನೆ ಮತ್ತೆ ಅಲ್ಲೆಲ್ಲ ಓಡಾಡಿ ರಗಡಾಗಿರ್ಬೇಕು. ಇರ್ಲಿ ಇರ್ಲಿ, ಮಕ್ಕೋರಿ, ಏನೈತಿ, ನಾಷ್ಟ ಮಾಡಿದ್ರೆ ಹೋಗ್ಬಿಡುವಂತ್ರಿ ಅಂತ. ಅಲ್ಲ, ಬೇಕಾರೆ ಊಟ ಮಾಡ್ಕೊಂಡು ಹೋರಿ, ಏನು ಅರ್ಜೆಂಟ್ ಐತಿ, ಏನು ಅವಸರ ಐತಿ? ಇಲ್ರಿ, ಯಾಕ ನಿನ್ನೆ ಏಟಕ್ ನಿದ್ದಿನ ಬಂದಿಲ್ಲ, ಮೊದ್ಲು ಊರಕ್ಕೆ ಹೋಗ್ಬೇಕು. ನನಗೆ ನೋಡಿದ್ರೆ ಬಿಟ್ಟು ಬಂದ್ಬಿಟ್ಟಿನಿ. ಆ ಬಸ್ರಿರೋ ಹುಡುಗಿನ ಸಮಾಧಾನ ಆಗವಲ್ದು. ತಪ್ಪು ತಿಳಿಬೇಡ್ರಿ ಅಕ್ಕರ, ಮುಂಜಾನೆ ವಸ್ತಿ ಬಸ್ ಹೊಂಟಿರ್ತಲ್ಲ, ಅದಕ್ಕೆ ಹೋಗ್ಬಿಡ್ತೀನಿ. ಮತ್ತು ನಾಷ್ಟ ಪಾಷ್ಟ ಅಂತ ಕುತ್ಕೊಂಡ್ರೆ ನಂಗೆ ಭಾಳ ತಡ ಆಗ್ತೈತಿ. ನಾ ಜಳಕಕ್ಕೆ ಹೋಗ್ತೀನಿ. ಒಂದಿಟ್ಟು ನೀರು ಒಲಿಗೆ ಬೆಂಕಿ ಹಾಕಿರೇನ? ಅಯ್ಯೋ ಅಕ್ಕರ, ನಾನು ಒಬ್ಬೇಕೆ ರೀ, ನನಗೂ ರಗಡಾಗಿ ನಿದ್ದೆ ಬಂದಿದ್ದಿಲ್ಲ ರಾತ್ರಿ, ನನಗೂ ಹಂಗೆ ನಿಮ್ಮ ಹಂಗೆ ಆತು. ಈಗ ಎದ್ದು ಹೋಗ್ಯಾಳ್ರಿ, ನಿಮ್ಗೆ ಆಯ್ತ್ರಿ, ಹಾಕ್ತಾಳೀಗ. ನೀವು ಹೋಗ್ಬರ್ರಿ, ದಡ್ಡಿ ಗಿಡ್ಡಿಗೆ ಹೋಗ್ಬರ್ರಿ. ಆಟನತ್ಲೆ ನೀರು ಒಲೆಗೆ ಬೆಂಕಿ ಹಾಕಿರ್ತಾಳ, ಜಾಕ ಮಾಡಿ ನಾಷ್ಟ ಮಾಡ ಹೋಗಂತ್ರಿ ಅಂತ. ಹಂಗೆ ಹೋಗ್ಬೇಡ್ರಿ ಅಕ್ಕರ ಮತ್ತೆ. ಇಲ್ಲಿಲ್ರಿ, ತಪ್ಪು ತಿಳಿಬೇಡ್ರಿ, ನಾಷ್ಟ ಗಿಷ್ಟ ಏನು ಬೇಡ. ನಾ ಹೋಗಿ ಬರ್ತೀನಿ ತಡ್ರಿ ಒಂದೀಟ. ಆತಪ್ಪ, ನೀವು ಹೆಂಗಂತೀರಿ ಹಂಗೆ. ಹಾಂ, ಏನು ಮಾರಾಣರಿಗೆ ಆರ್ತಿ ಗಿರ್ತಿ ತಂದು ಆರ್ತಿ ಮಾಡಿ ಕಾಸ ಹೇಳ್ಬೇಕನ? ಎದ್ದು ಕಸ ಮುಸ್ರಿ ಮಾಡು, ನೀ ಮನೆ ಸೊಸಿ ಅಂತಂದು ಏನು ಬಾಜಾ ಭಜಂತ್ರಿ ಕರ್ಸ್ಬೇಕ ಎದ್ದೇಳಕ್ಕ? ಎದ್ ಬಾ, ಮಹಾರಾಣಿ ಥರ ಮಕ್ಕೊಂಡಿರೋದು ನೋಡು ಹಂದಿ ಅಂತಕ್ಕೆ. ಎದ್ ಬಂದು ಕೆಲಸ ಮಾಡ, ಮಾಡೋದು ಮಾಡ ಎಲ್ಲ ಬಿಟ್ಟಾಳ, ಕಾಲು ಚಚ್ಕೊಂಡು ಸೂರ್ಯ ನೆತ್ತಿ ಮ್ಯಾಗ ಬಂದ್ರೂ ಬಿದ್ದಾಳ. ಎದ್ ಬಾ.
ಹ್ಞೂ ರೀ ಅತ್ತಿಯರ, ಬಂದ. ಗಾಯತ್ರಿ ಅಂಗಳದ ಸಾನಕ್ಕೆ ಹೋಗ್ಯಾಳನ್ರಿ?
ಬಡ ಬಡ ಬಂದು ಮಾಡೋದು ಮಾಡು. ನಮಗೆಲ್ಲರಿಗೂ 8ಕ್ಕೆ ನಾಷ್ಟ ಮಾಡಿ ರೂಢಿ ಐತಿ. ನಿಮ್ಮ ಮಾವ 8 ಅನ್ನತ್ಲಿಗೇನ ಹೊಲಕ್ಕೆ ಹೋಗ್ಬೇಕು, ಆತಗ ಬುತ್ತಿ ರೆಡ್ ತಯಾರಾಗ್ಬೇಕಲ್ಲಿ. ಏನು ಬುತ್ತಿಲ್ಲ, ನಾಷ್ಟ ಇಲ್ಲ, ಎಂಥದಿಲ್ಲ, ಬಡ ಬಡ ಎದ್ದೆದ್ದಕ್ಕೆ ರೊಂಟಿ ಹಚ್ಚಿಡಕ್ ಬರುದಿಲ್ಲ ನಿನಗೆ? ಆ ಏನು ಮದುಮಗಳಂದ್ರೆ ಏನು ಕೆಲಸ ಬಕ್ಷಿ ಮಾಡಬಾರ್ದಂತ ಯಾರ ಹೇಳ್ಯಾರ? ಆತು ಮುಗೀತು, ಹೊಸ ಮಗಳಿಗಿತ್ತಿ ಒಂದಿನ ಎರಡು ದಿನ ಚಂದ ಮುಗಿತಿ ಹೊತ್ತಿಗೆ ಚಂದಾಗ ಎಲ್ಲ ಹೊಂದ್ಕಿಲೆ ನೀನ ಮಾಡು. ನಿಮ್ಮ ತಂಗಿನೂ ನಾನು ಮೂರು ಹೊತ್ತು ಮನೆ ಇಟ್ಕೊಂಡು ಕುಂತ್ರದಾಗೋದಿಲ್ಲ ಮಗ.
ಹ್ಞೂ ರೀ ಅತ್ತಿ, 2 ನಿಮಿಷ ರೀ, ಹೋಗಿ ಬಂದು ಒಂದಿಟ್ಟು ಪೈಖಾನೆಗೆ ಹೋಗಿ ಬಂದ್ಬಿಡ್ತೇನೆ.
ಎಲ್ಲೊಂಟಿ ಅವಸರ ಮಾಡಿ? ಚರ್ಗಿ ತಗೊಂಡು ಹೊರಗೆ ಹೋಗು. ಪೈಕೇನಿರೋದು ನಿನ್ನಂಥ ಬಿಕ್ನಾಸಿಗೆ, ದರಿದ್ರದಕ್ಕಿಗಲ್ಲ. ನನಗ, ನನ್ನ ಗಂಡಗ, ನನ್ನ ಮಗ್ಗ ಅಂತಂದು ಇರೋದದು. ಮರ್ಯಾದಿಂದ ತಗೊಂಡು ತೆಮ್ಗಿ ತಗೊಂಡು ಹೊರಗೆ ಹೋಗು. ಹೋಗ್ಯಾವಡಿಗೆ ನಿಮ್ಮ ತಂಗಿ, ನೀನು ಹೋಗು. ದರಿದ್ರದವ್ರು, ನಿಮ್ಮ ಯೋಗ್ಯತೆನೂ ಮರ್ತು ಈ ಮನ್ಯಾಗ ರಾಣಿ ಥರ ಇರ್ತೀನಿ ಅಂತ ಅನ್ಕೋಬೇಡ. ಈ ಮನೆ ಸೊಸಿ ನೀನು, ಮಾರಾಣಿ ಅಲ್ಲ. ನೆನ್ಪಿಟ್ಕೋ ಅದನ್ನ ತಲ್ಯಾಗ.
ಹ್ಞೂ ರೀ ಅತ್ತಿಯರ, ಹಂಗ ಮಾಡ್ತೀನಿ.
ಮೊದ್ಲು ಆ ತಂಗಿನ ಭೂತನೂ ಈ ಮುದುಕಿ ಜೊತೆ ಜೋಡ್ ಮಾಡಿ ಕಳಿಸ್ಬಿಡ್ಬೇಕು. ಅದನ್ನ ಇಟ್ಕೊಳ್ಳೋದಾಗ ಅರ್ಥ ಇಲ್ಲ ಮನ್ಯಾಗ. ಅಷ್ಟ ಮಾಡ್ತೇನೆ, ಅದ ಸರಿ.
ನಾನ ಗಿಡ್ಡದಿನ ಇದನ್ನ ಎತ್ತರದಾಗ ನೇತಾಕ್ಯಾರ ಅಂತೀನಿ ನಾನು. ಏ ಈರಣ್ಣ, ಒಂದಿಟ್ಟು ಬಾಯಪ್ಪ ಇಲ್ಲಿ, ಒಂದೆರಡು ಬಾಳೆಹಣ್ಣು ಕೊಡ್ಬಾ ಇಲ್ಲಿ, ಯಾಕ ಹೊಟ್ಟಿ ಒಟ್ಟ ಸಾಪಾಗೋಲ್ದು. ಈರಣ್ಣ, ಲಕ್ಷ್ಮಿ, ಅಯ್ಯಪ್ಪ ಯಪ್ಪ, ಮೆಲ್ಕ ಮೆಲ್ಕ ಇಳಿ. ಅಲ್ಲ, ಈರಣ್ಣ ಮನ್ಯಾಗ ಅದನ್ನಿಲ್ಲ, ಈರಣ್ಣ ಹೇಳಿದ ತಕ್ಕೊಡ್ತಾನಿಲ್ಲ, ಏನ್ ಹರ್ಕತ್ತೈತಿ ನೀ ಹತ್ತದ? ಆ ನನಗೆ ಗೊತ್ತೈತಿ ನಿನಗಲ್ಲ ಹೊಟ್ಟೆ ಸಾಪಾಕತ್ತಿರೋದು, ಯಾರಿಗೆ ಹೊಟ್ಟೆ ಸಾಪಾಗಿಲ್ಲ ಏನನ್ನೋ ನನಗೆ ಗೊತ್ತೈತಿ. ನೀ ಇಳಿ ಮರ್ಯಾದಿದ್ದ ಕೆಳಗೆ ಹೇಳ್ತೀನಿ ನಾನು. ಯಾಕ ಏನಾತು, ಎದಕ್ಕೆ ಸಿಟ್ ಮಾಡ್ಕೊಂಡಿ? ನನಗಲ್ಲ ಹೊಟ್ಟೆ ಸಾಪ, ನನಗೂ ಆಗಿಲ್ಲ ಬಿಡು, ನಾನು ತಿಂತೀನಿ ಆಡ. ಪಾಪ ಅತ್ತಿಯರು ಅವ್ರಿಗೆ ಒಟ್ಟ ಕುತ್ಕೊಂಡಲ್ಲ ಕುತ್ಕೊಂಡಲ್ಲ, ಆಮೇಲೆ ಏನು ಅಂತದಿಂತ ತಿಂದಿಲ್ಲಲ್ಲ ಅತ್ತಿ, ಅದಕ್ಕೆ ಒಂದು ಬಾಳೆಹಣ್ಣು ತೊಗೊಂಬಾರವ ಇದ್ರ ತಿಂತೀನಿ ಅಂತ ಸನ್ನಿ ಮಾಡಿದ್ರ, ಅದಕ್ಕೆ ತೊಗೊಂಡೋಗೋಣ ಅಂತ ಬಂದೆ. ಯಾಕ ಏನಾತಕ್ಕ ಅಷ್ಟೇ ಸಿಟ್ಟಾಗಿ? ನಿನಗೇನು ನೀನ್ ಮನುಷ್ಯ ಏನ ದನ ಗಿನ ನೀನು? ನಿನಗೆ ಒಟ್ಟು ತಲೆಯಾಗ ಬುದ್ಧಿ ಐತಾ ಇಲ್ಲ ನಿನಗೆ? ಅದನ್ನ ಹೇಳು. ಯಾಕೆ ಬೇಕಾ ಹಂಗೆ ಬೈಯಾಕತ್ತಿ? ಅಲ್ಲಲೇ, ನಿನಗೆ ಯಾರನ್ನ ಕೇಳಿ ನೀನು ಕರ್ಕೊಂಬಂದಿ ಆ ಮುದುಕಿನ ಮನೆಗೆ? ಯಾರನ್ನ ಕೇಳಿ ಕರ್ಕೊಂಬಂದಿ? ಐತಿಲ್ಲ ಅಲ್ಲಿ ಮನಿ, ಅಲ್ಲಿ ಒಗದು ಬರಕ್ ಬರ್ತಿಲ್ಲ ಆ ಮುದುಕಿನ, ಎದಕ್ ಕರ್ಕೊಂಬಂದಿ ನೀನು ಇಲ್ಲಿಗೆ? ದಯವಿಟ್ಟು ನಿಮಗೋಸ್ಕರ ನಾನು ಹೊಸ ಹೊಸ ಮನೆ ಹುಡುಕಿ ತಗೊಂಡು ಬರ್ತೀನಿ. ಹೆಂಗೈತಿ ಮನೆ ಹೆಂಗೈತಿ ಅಂತ ನಂಗೆ ಕಮೆಂಟ್ ಮಾಡಿ ಹೇಳ್ರಿ. ನಂಗೆ ಏನೇನು ಚೇಂಜ್ ಮಾಡೋಕ್ಕಾಗುತ್ತೋ, ಎಷ್ಟು ಚೇಂಜ್ ಮಾಡೋಕ್ಕಾಗುತ್ತೋ ಮಾಡ್ತೀನಿ. ನಾ ಅದನ್ನೆಲ್ಲ ಮಾಡ್ಕೊಂಡು ಕೂತ್ಕೊಂಡ್ರೆ ಭಾಳ ಎಡಿಟಿಂಗ್ ಮಾಡಿದ್ರೆ ವಿಡಿಯೋ ಮಾಡೋಕ್ಕಾಗಲ್ಲ ಅನ್ನೋ ಕಾರಣಕ್ಕೋಸ್ಕರ ನಾನು ಜಾಸ್ತಿ ಎಡಿಟಿಂಗ್ ಮಾಡೋಕ್ಕೋಗಲ್ಲ, ಡ್ರೆಸ್ ಎಲ್ಲ ಚೇಂಜ್ ಮಾಡಲ್ಲ. ಬಟ್ ಮನೆಗಳು ಚೇಂಜ್ ಮಾಡ್ತೀನಿ, ಮನೆಯೊಳಗಿನ ಇಂಟೀರಿಯರ್ ಚೇಂಜ್ ಮಾಡ್ತೀನಿ. ಅದೆಲ್ಲ ಹೆಂಗೆ ಅನ್ಸುತ್ತೆ ಅನ್ನೋದು ದಯವಿಟ್ಟು ಹೇಳಿ. ಜಾಸ್ತಿ ಇಷ್ಟ ಆಗಿದ್ರೆ ಜಾಸ್ತಿ ಲೈಕ್ ಕೊಡ್ರಿ ಪ್ಲೀಸ್. ಅಯ್ಯಯ್ಯೋ, ಅದಕ್ಕೆ ಸಿಟ್ಟಾಗಿಯಾ? ನಾನು ಏನಾತಂತ ಗಾಬರಿನೇ ಆಗಿದ್ನಲ್ವೇ ಅಕ್ಕ. ಹಂಗೇನಿಲ್ಲವ, ಮತ್ತೆ ಅಲ್ಲಿ ಯಾರದಾರು ನೋಡ್ಕೊಂಡಾರ ಬೇಕಲ್ಲ, ಮತ್ತೆ ಅದಕ್ಕೆ ಕರ್ಕೊಂಬಂದು ಇಲ್ಲಿಗೆ. ಮತ್ತೆ ಇವರು ಅದ ಅಂದ್ರು, ಅಲ್ಲಿ ಆಕೆ ಅತ್ತೆ ಅದನ್ನ ಅಂದ್ಲು ಬಿಡು, ನಾ ಅಲ್ಲೇ ಹೋಗಿ ನಾನು ಅಲ್ಲೇ ಹಾಕ ಅಲ್ಲೇ ಹಾಕಂತಂದು ಆಕೆ ಸನ್ನಿ ಮಾಡಿದ್ಲು. ಮತ್ತು ನಾವು ಅಡ್ಡಾಡ್ಬೇಕ, ಅಲ್ಲಿಗೊಮ್ಮೆ ಇಲ್ಲಿಗೊಮ್ಮೆ ಆಕಿ ತಿನ್ನಕ್ಕೆ ಕೂಳ್ ಕೊಡಕ್ಕೊಮ್ಮೆ ಮತ್ತೆ ಹೋಗ್ಬೇಕಲ್ಲ. ಅದಕ್ಕೆ ಅಲ್ಲಿಗೆ ಇಲ್ಲಿ ಎಲ್ಲ ಅಡ್ಡಾಡೋದು, ಮತ್ತು ಹುಡುಗರ್ನು ಹೋಗಿ ಹೋಗಂತಂದು ಜೀವ ತಿನ್ಬೇಕು. ಪಾಪ ಅದು ಹುಡುಗಿ ಸಾಲಿಗೆ ಹೋಗುತ್ತಾ ಓದೋದು ಬರೆಯೋದು ಮಾಡೋದು ಎಲ್ಲ ಇರ್ತಿದ್ವು. ಕೊನೆಗೆ ನಮ್ಮ ಕವಿತಿದ್ದಿದ್ರ ಚಟಿಗೆ ಮುಟಿಗೆ ಚಟಿಗೆ ಮುಟಿಗೆ ಓಡಾಡ್ತಿದ್ಲು. ಕವಿತಿನೂ ಅಲ್ಲಿ ಕಳ್ಸಿವಿ, ಸುಂತನವ್ರ ಮನೆಗೆ ಹೋಗವ ಅಂತ ಹೇಳಿ. ಈಗ ಈರಣ್ಣ ಒಬ್ಬತ್ನ, ಈರಣ್ಣ ಅದ್ರಾಗ ಮಾತು ಏನು ಹೇಳಿದ್ರು ಮಾತು ಕೇಳೋದಿಲ್ಲ. ಇನ್ನು ಗೊತ್ತೈತಲ್ಲ ಬಸವರಪ್ಪ, ಇದ್ರೆ ಇದ್ರೆ ಇಲ್ಲ ಅಂದ್ರೆ ಇಲ್ಲ. ಈಗ ನಾನು ನೀನ ಹೋಗ್ಬೇಕ ಕೆಲಸ ಬಿಟ್ಟು. ಅದ್ರಾಗ ನಮ್ಮ ಸುಂತವನ್ ನೋಡ್ಕೋಬೇಕು, ಸುಂತವನ್ ಮಗ್ ಎರೆಯೋದು, ಆತಗ ಆತಂದು ಆಕಿ ಬಾಣತನ ಮಾಡೋದು, ಆಕಿ ಕಾಸಕ್ ನೀರು ಹಾಕೋದು, ಈ ರಗಳಿ ರಾಮಾಯಣ ಅದಾವಂತನ. ಇನ್ನು ಅದು ನನ್ನ ಕೈಲಿ ಆಗೋದಿಲ್ಲ ಓಡಾಡಕ, ನಿನಗೂ ಆಗೋದಿಲ್ಲ, ನಿನಗೂ ಮತ್ತೆ ಬಸ್ಸು ಕೈ ಬಿಡುದಿಲ್ಲ ನಿನ್ನನ್ನು. ಅದಕ್ಕೆ ಎದಕ್ಕೆ ಬೇಕಂತಂದು ಇಲ್ಲೇ ಕರ್ಕೊಂಬಂದೆ ಅಕ್ಕ. ನಾನೇನಿಲ್ಲವ ಬಸವರಪ್ಪ ಹೇಳಿದಕ್ಕ ಮಾಡಿದ್ದಂಗ. ಬರ್ಲಿ ಈತ್ನ ಬರ್ಲಿ, ಮೈ ತಿತ್ತಗ ಮೊದ್ಲು ಇತ್ತಗ ಬಿಡಿಸ್ಬೇಕಾಗೈತಿ. ಮೊದ್ಲ ದೆವ್ವನ ಹಿಡ್ದಿರದ ಅವನ್ ದೆವ್ವ ಇನ್ನ ಬಿಟ್ಟಿಲ್ಲ ತಗ.
ಹೋಗ್ಲಿ ಬಿಡ ಯಕ್ಕ, ಈಗ ಏಟ ಆಗ್ಲಿ ಬಿದ್ದು ಬಿಟ್ಟಾಳ. ಈಗ ಈಗ ಆತಿ ಇನ್ನೇನ್ ಜತಾಸ್ತಾಳ ಜತಾಸ್ತಂತಿ ನೀನ್ ಅತ್ತಿ ಇಲ್ಲ ಎಲ್ಲ ಜತಸ್ತಾ ತಗೋ ಅಂತಾರಿದ್ರಂದ್ರ ಎಲ್ಲಡ ಪಾಪಿ ಸಮುದ್ರಕ್ಕೆ ಹೋದ್ರು ಮೊಣಕಾಲ್ವರ್ಗ ನೀರಂತ ಅಂತ ಜಾತಿ ಆಕಿ. ಆಕಿಗೇನು ಆಗೋದಿಲ್ಲ. ಆಕಿ ಸುತ್ತಮುತ್ತ ಇದ್ದಾರ ಓಸುರ್ನು ನೆಗದ್ ಬಿಡೋದು, ನೆಲ್ಲಿಕಾಯಿ ಮಾಡಿ ಆಮೇಲೆ ಆಕಿ ಸಾಯ್ತಾಳ. ನಿನಗೆ ಆಕಿದು ಗೊತ್ತಿಲ್ಲ, ಅನುಭವ್ಸು. ನೀ ಕರ್ಕೊಂಬಂದ್ ಇಟ್ಕೊಂಡಿಯಲ್ಲ, ಅದ್ ಏನ್ ಚಾಕ್ರಿ ಮಾಡ್ತೀನಿ ನೀನ ಮಾಡಿ. ನಾನು ಏನಾರ ಒಂದ ಹಿಂಗ ಹಂಗ ಅನ್ಬೇಕ ಐತ್ ನಿಂದ.
ಎದಕ್ ಹಂಗ್ ಜಗಳ ಮಾಡಕತ್ತೀರಿ ಇಬ್ರು? ಏನಾತ?
ಬಂದ್ಯಾ ಬಾ, ನಿಂದರ್ನ ಕಾಯಕತ್ತಿದ್ ನಾನು, ಬತ್ತೇ ಇಲ್ಲ ಅಂತ ಮಾಡಿದ್ ನಾನು. ನಿನಗೆ ಯಾರು ಹೇಳಿದ್ರು? ನಿನಗೆ ಯಾರು ಹೇಳಿದ್ರು ನಿಮ್ಮ ಅವ್ನ ಇಲ್ಲಿ ಕರ್ಕೊಂಬಂದಿಟ್ಕ ಅಂತಂದ? ಎದಕ್ ಕರ್ಕೊಂಬಂದೆ ನೀನ್ ಇಲ್ಲಿಗೆ?
ಲೇ ಲೇ, ಯಾಕ ಬಾಳ ಬಾಯಿ ಉಟ್ಟು ಬಿಡಕತ್ತಿಯಲ್ಲ? ಯಾಕ ಹಳೇದ್ ನೆನಪಿಸ್ಬೇಕನ ಏನ್? ನೀನು ತಾನು ಅಂತ ಬಾಳ ಮಾತಾಡಕತ್ತಿಯಲ್ಲ, ಮರ್ಯಾದೆ ಮಾನ ಇಲ್ಲಂತ ಬಿಡಿ ಏನ್ ನನಗ? ಯಾಕಂದೆ?
ಯವ್ವ ಯವ್ವ, ನೋಡ ನೋಡ್ಲೇ ಲಕ್ಷ್ಮಿ ನೋಡ, ಇನ್ನ ಅವ್ವ ಮನಿಗ್ ಬಂದು ತಾಸಾಗಿಲ್ಲ, ಹೆಂಗ್ ಹೆಂಗ್ ಆಡಕತ್ತ ನೋಡ. ನೋಡ್ರಿ, ನಾ ಹೇಳಾಕತ್ತೀನಿ ಚಂದಾಗ ಕೇಳ್ರಿ. ನಿಮ್ಮವ್ವ ಎಲ್ಲಿದ್ಲ? ನಮ್ಮನ್ನ ಮನಿ ಬಿಟ್ಟು ಹೊರಗೆ ಹಾಕಿದ್ ನಿಮ್ಮವ್ವ. ನಾನಂತೂ ಯಾವ್ದ ಕಾರಣಕ್ಕೂ ಆಕಿನ ಮನೆಗೆ ಇಟ್ಕೊಳಕ್ ತಯಾರಿಲ್ಲ. ಈಗ ಹರ್ಕತ್ ಐತಿ, ಅವಶ್ಯಕತೆ ಐತಿ ಅಂತಂದು ಬಂದು ನಮ್ಮ ಹತ್ರ ಇದ್ರ ಅದಕ್ಕೆ ಹೌದಂತಾರನ? ನಮಗ ಅವಶ್ಯಕತೆ ಇದ್ದಾಗ ನಮ್ಮನ್ನ ಮನೆ ಬಿಟ್ಟು ಹೊರಗೆ ಹಾಕಿದ್ಲಿಲ್ಲ, ಸಣ್ಣ ಕೂಸು ಐತಂತಾನೆ ನೋಡ್ಲಿಲ್ಲ ನನಗ. ಅಂತಕೀಗ ನಾನು ಚಾಕ್ರಿ ಮಾಡ್ತೀನಿ ತಡಿ, ಮನ್ಯಾಗ ಇಟ್ಕೊಂಡು ಕೂಡ್ ಹಾಕ್ತೀನಿ ತಡಿ ಮಾಡಿ ನೋಡು. ನಾ ಹೇಳಾಕತ್ತೀನಿ, ನನ್ನ ರೊಚ್ಚಿಗೆ ಎಬ್ಸ್ಬೇಡ. ನಾನು ಎಷ್ಟು ಒಳ್ಳೆಕೆ ಅಷ್ಟ ನಾನು ಕೆಟ್ಟಕ್ಕೆ. ನನಗೆ ಒಳ್ಳೆಯರ್ ಒಳ್ಳೆಕಿ, ಕೆಟ್ಟ ಕೆಟ್ಟ ಕೆಟ್ಟಕ್ಕೆ. ನಾನು ನಿನಗೆ ಹೇಳಾಕತ್ತೀನಿ, ಯಜಮಾನ ಕರ್ಕೊಂಡೋಗಿ ಸುಮ್ಮನೆ ಅಕ್ಕಿನಕ್ಕಿ ಮನೆ ಬಿಟ್ಟು ಬಾ. ಒಂದ್ ಹೊತ್ತು ಕೂಡಲ್ಲ, ಹೋಗಿ ಒಗದ್ ಬರ್ತೀನಿ. ಯಾಕ ಹಂಗೆ ಮಾತಾಡ್ಬೇಡ ಬಿಡ. ನೋಡವ್ವ, ಈಗ ನಮಗಲ್ಲಂದ್ರೂ ಊರನ್ನರು ಒಬ್ರೊಬ್ರು ಒಂದೊಂದ್ ಥರ ಮಾತಾಡ್ತಾರೆ. ಅವ್ರ ಸಂಬಂಧರ ಇಟ್ಕೊಳನ್ ಮನ್ಯಾಗ. ಈಗ ಆಕಿನ ಹಂಗ ಅದಕ್ಕೆ ನಾವು ಹಂಗೆ ಬಿಟ್ವಿ ಅಂದ್ರ ಹಿರಿಯರ್ ಹಿರಿಯರ ಕೂಡಿ ನಮ್ಮನ್ನ ಓಸ್ರು ಮತ್ತೆ ಪಂಚಾಯತಿ ಕಟ್ಟಿ ಕರೀತಾರ ನೋಡಿ. ಇಲ್ಲಿ ಅವಾಗ ಹೆಂಗಾತ, ಅವ್ರ ಬೋನಕ್ಕರ್ ಮನ್ಯಾಗ ಅವ್ರ ಅವ್ವ ಅಪ್ಪನ ನೋಡ್ಕೊಳ್ಳಿಲ್ಲ ಅಂತಂದು ಮಕ್ಕಳನ್ನ ಕರೆದು ಹೆಂಗ ಇದು ಮಾಡಿದ್ರ ನೋಡಿ. ಇಲ್ಲಿ ನೀನು ಆಸ್ತಿಯಾಗ ಹಾಕಿಲ್ಲ ಅಂತಂದು ಊರನಾರ. ಮತ್ತ ಊರು ಒಗ್ಗಟ್ಟೈತ್ವೆ ಅಕ್ಕ, ಹಂಗ ಮಾಡಕ್ ಬರುದಿಲ್ಲ. ಹೋಲ್ ಬಿಡು, ಏನಾತು? ಒಂದ್ ಒಂದ್ ಹೊತ್ತು ಕೂಳಲ್ಲ ಆಕಿ ಇನ್ನರ ಏನ್ ತಿಂತಾಳ? ಅವಾಗ ನಂಗೆ ಗಂಗಾಳ ತುಂಬ ಅನ್ನ ಹಾಕ್ಕೊಂಡು ಒಂದು ನಾಲ್ಕೈದು ರೊಟ್ಟಿ ತಿನ್ನಕಿ ಈಗ ಆಗೋದಿಲ್ಲ. ಈಗ ಅದನ್ನ ಅದಕ್ಕೆ ಹೊಟ್ಟೆ ಸಾಪಾಗುಲ್ದಂತನ ಬಾಳ ತಿಂತೀನಿ ತಗೊಂಬ ಅಂದ್ಲು, ತರಕ್ ಬಂದಿದ್ ನಾನು. ಯಕ್ಕ ನೀ ಹೇಳ್ತಿ ಬಿಡ್ಲೆ, ನೀ ಹೇಳ್ತಿದ್ದಿ. ನೀನಂತ್ರು ಇಡೀ ಊರರ್ಗೂ ಒಳ್ಳೆಕೆ ಆಗ್ಬೇಕು, ಗಂಡಗೂ ಒಳ್ಳೆಕೆ ಆಗ್ಬೇಕು, ಅತ್ತಿಗೂ ಒಳ್ಳೆಕೆ ಆಗ್ಬೇಕು. ನಿನಗೆ ಒಳ್ಳೆಕೆ ಆಗ್ಬೇಕನ್ನೋ ಭೂತ ತಲೆಯಾಗ ಹೊಕೊಂಬಿಡತ್ತೆ ನಿನಗ. ಅದಕ್ಕೆ ಆಕಿ ಮಾಡಿದ್ದೆಲ್ಲ ಮರ್ತ್ಬಿಟ್ಟು ಹಿಂದಕ್ಕ ಏನು ಕೂಳ್ ಕೂಳ್ ನೀರ್ ನೀರ್ ಅಂತಂದ ನಮ್ಮನ್ನ ಹೊರಗೆ ನಿಂದ್ರಿಸಿದ್ ಮರ್ತಿ ನೀನು? ಆ ಬಿಸಿಲು ಅನ್ನಂಗಿಲ್ಲ, ಮಳಿ ಅನ್ನಂಗಿಲ್ಲ, ಬಸ್ರಿದ್ದಾಗ ಸಮಯಕ್ಕ ಹತ್ತಿ ಕಿಟಿಗೆ ಆರ್ಸ್ಕೊಂಡ್ ಹೋಗಂತ ಕಷಾಳಕಿ ನನ್ನ ನೆನಪಿಲ್ಲ ಅಂತ ಮಾಡಿ ನೀನು? ಅಲ್ಲ, ಇದ್ರಾಗ ರಾಶಿ ಮಾಡಿದ್ರ ಬಸ್ರದಿ ನಾನು ರಾಶಿ ಹೊಲ್ದಾಗ ಐತಿ ಹಂಗ ಹಿಂಗ ಅಂತಂದು ಮಗನ್ನ ಮನ್ಯಾಗ ಮಲಗಿಸಿ ನನ್ನನ್ನ ನೀನು ಇದ್ದಿಲ್ಲ. ಆ ನಾನ್ ಹೆಂಗ್ ಮಾಡಿ ನನ್ನನ್ನು ಹೊಲ್ದಾಗ ಮಲಗಿಸಿದ್ಲು? ಆ ನೆನಪೈತೆ ಇಲ್ಲ ನನಗ? ಬಸರಿದ್ದಾಗ ನಾನು ಚಲಾಗ ಚಲಾಗ ಗಡ್ಡ ಗುಟ್ಟ ನಡ್ಕಂತ ಹೊಲ್ದಾಗ ಮಕ್ಕೊಂಡಿವಿ ನಾನು ನೀನು. ಖಬರ್ ಐತೆ ಇಲ್ಲ ನಿನಗ?
ನೋಡ್ ಪದ್ಮ, ಅವ್ವ ಏಟಾಗ್ಲಿ ದೊಡ್ಡಕಿ, ಆಕಿ ಮಾಡ್ಯಾಳ ಅಂತಂದ ಆಕಿ ಸಮ ಕೇಳ್ದ ನಾವು ಮಾಡಾಕತ್ರ ಊರನಾರು ಎಲ್ಲಾರು ನಮಗ ಶಗಣಿ ಇಡ್ತಾರ. ಹಂಗ ಮಾಡಾಕ್ ಬರುದಿಲ್ಲ ಅದು. ಆಕಿ ಏನ ಮಾಡಿದ್ರು ಈಗ ಅನುಭವ್ಸಕತ್ತಾಳ. ಏನು ಬಾಯಿಗೆ ಹೊಡೆದತಿ, ಒಂದ್ ಹಾ ಅನ್ನಕ್ ಬರೋಲ್ದು ಈಗ. ಅವ ಬಲಕಲ್ ನಿಟ್ಟಂತ್ರು ಎತ್ತಕ ಬರುವಲ್ದು. ಈಗ ಇರೋವರೆಗೂ ಜೋಪಾನ ಮಾಡೋದು ನಮ್ಮ ಕರ್ತವ್ಯ ಐತಿ. ಹಂಗೆ ಮಾಡ್ಬೇಡ. ಆಕಿ ಅರ್ಥ ಮಾಡ್ಕೊಂಡಾಳ ನಮ್ಮ ಲಕ್ಷ್ಮಿ. ಆಕಿ ಒದ್ರಾಡಕತ್ತಿದ್ಲು, ಹೆಣ ಎತ್ಲಿ ಅಂದ್ಲು ಈರಣ್ಣಗಂತಂದು ಜಗ್ಗ ಬೈದ್ಲ ಆಕಿನೂ, ಬೈದಿಲ್ಲ ಅಂತಲ್ಲ. ಈಗ ಹೇಳೋದು ಒಂದಿಟ್ಟು ಕೇಳು, ಹಂಗೆ ಕೂಗ್ಯಾಡ್ಬೇಡ. ಮಂದ್ಯರ್ ಏನ್ ಅಂದಾರ?
ನೀ ಏನ ಹೇಳ, ನನಗಂಕ್ರ ಆಕಿ ಮಕ ನೋಡಕಂಕ್ರ ಕರೆನ ಇಷ್ಟ ಇಲ್ಲ ನೋಡಿ ಯಜಮಾನ. ನೀ ಏನಾರ ಹೇಳುವಲ್ಲಕ್ಕ, ನನಗಂಕ್ರ ಕರೆನ ಮರ್ರೆ ಅಂದ್ರೆ ಮರೆವಲ್ಲ ನಾನು. ಏನ ಅಂತಾರಲ್ಲ, ಒಂದ ಎರಡ ನಿಮ್ಮವ್ ಮಾಡಿದ್ ನನಗ, ನನಗ್ ಮಾಡಿದ್ದ, ನನಗ್ ಮಾಡಿದ್ದಕ್ಕಿನ ನಿನ್ ಹೆಂಡತಿ, ನಿನ್ ಪ್ರೀತಿ ಹೆಂಡತಿ ಲಕ್ಷ್ಮಿಗೆ ಮಾಡ್ಯಾಳಲ್ಲ, ರಗಡ್ ಮಾಡ್ಯಾಳ.
ನೋಡ್ ಪದ್ಮ, ನನಗ ಲಕ್ಷ್ಮಿ ಎಷ್ಟು ಪ್ರೀತಿ ಹೆಂತಿ, ನೀನು ಅಷ್ಟ ನಂಗೆ ಪ್ರೀತಿ ಹೆಂತಿ. ನೀನು ನನಗ, ನಾನು ಯಾವತ್ತೂ ಮಕ್ಕಳದಾಗ ಭೇದ ಭಾವ ಮಾಡಿಲ್ಲ, ನೀನು ಯಾವತ್ತೂ ಮಕ್ಕಳದಾಗ ಭೇದ ಭಾವ ಮಾಡಿಲ್ಲ, ಆಕಿ ಮಾಡಿಲ್ಲ. ಅಂತದ್ರಾಗ ಈ ಭೇದ ಭಾವ ಮಾಡಿ ಮಾತಾಡ್ಬೇಡ, ಮನಸ್ಸಿಗೆ ನೋವು ಅಕ್ಕವು. ನೀ ಏನ ಅನ್ನು, ಏನ ಮಾಡು. ನಮ್ಮವ್ವ ನನ್ನ ಸಣ್ಣವಿದ್ದಾಗಿದ್ದ ಜೋಪಾನ ಮಾಡ್ಯಾಳ. ಆಕಿ ಒಂದು ಅನ್ಲಿ ಒಂದು ಆಡ್ಲಿ, ನಮ್ಮವ್ವ ನಾ ಜೋಪಾನ ಮಾಡವನ, ನೀವು ಜೋಪಾನ ಮಾಡಬೇಕು ಅಷ್ಟ, ಮತ್ತೆ ಮುಂದೆ ಮಾತಿಲ್ಲ. ಈಗ ನಿನಗೇನು ಕಷ್ಟ ಆಗೈತಿ, ನೀನೇನು ಚಾಕ್ರಿ ಮಾಡ್ಬೇಡ ಬಿಡು ಓಲಿ. ಈಗ ಅಂಕರ್ ಇನ್ನೊಂದಿಷ್ಟು ದಿನಕ್ಕ ನಮ್ಮ ಈಕಿ ಹೊಕ್ಕಾಳ ಸುನಿತಾ, ನಮ್ಮ ಕವಿತಾ ಬರ್ತಾಳಲ್ಲ, ಕವಿತಾ ನೋಡ್ಕೊಂತಾಳೆ ಎಲ್ಲ. ನಾನಂದ್ರೂ ಯಾವ್ದ ಕಾರಣಕ್ಕೂ ಒಬ್ಬಕಿನ್ನ ಆ ಮನ್ಯಾಗ ಬಿಡುದಿಲ್ಲ ಅಂದ್ರೆ ಬಿಡುದಿಲ್ಲ ಅಷ್ಟ.
ಏನಾರ ಮಾಡ್ಕೋರಿ, ಏನಾರ ಅನ್ಬೇಕಲ್ಲ. ಅಲ್ಲ ಯಕ್ಕ, ಏನ್ರ ಅನ್ನಕ್ ಬಾಯಿನ ಇಲ್ಲ ಅಲ್ಲಿ ಅತ್ತಿಗೆ. ಏನಂತಾಳೆ ಹೇಳಿ ನಿನಗ? ಏನಿಲ್ಲ, ಅಲ್ಲೇ ಮಕ್ಕೊಂಡಲ್ಲೇ ಮಕ್ಕೊಂಡಿರ್ತಾಳ. ಒಂದ್ ಎರಡು ಹೊತ್ತು ಉಂತಾಳ, ಉಣಿಸ್ಬೇಕು. ಒಂದ್ ಒಂದ್ ಹೊತ್ತು ಚಾ ಕೇಳ್ತಾಳ, ಎರಡು ಹೊತ್ತು ಚಾ ಮಾಡ್ಕೊಡ್ಬೇಕು. ಬಿಟ್ರಿ ಇನ್ನೇನಿಲ್ಲ, ತಲೆ ಕೆಡಿಸ್ಬೇಡ, ನಾನು ನೋಡ್ಕೊತೀನಿ, ಸಮಾಧಾನ ಮಾಡ್ಕೊ ಬಿಡು. ನಿನಗೂ ಬಸ್ಸು ಸಣ್ಣ ಹೋದಾನ, ಕೈ ಬಿಡೋದಿಲ್ಲ. ನೀನ್ ಯಾಕೆ ಇದು ಮಾಡ್ತಿ? ನಾನು ನೋಡ್ಕೋತೀನಿ. ನಾನ್ ನೋಡ್ಕೊಂಡ್ರೆ ಬೇರೆ, ನೀನ್ ನೋಡ್ಕೊಂಡ್ರೆ ಬೇರೆ ಅನ್ಲೇ ಲಕ್ಷ್ಮಿ. ಆ ನೀನ ಹೇಳೋಣ. ಈಗ ಪಾಪ ಅದು ಚಂದಾಗ ಆರೈಕೆ ಮಾಡೋ ಹೊತ್ತು ಸುಂತವನ್ನ, ಅಂತದ್ರಾಗ ಈಕಿನ್ ಕರ್ಕೊಂಬಂದ್ ಇಟ್ಕೊಂಡು ಆ ಹುಡುಗಿ ಏನ್ರ ಕಮ್ಮಿ ಮಾಡ್ಬೇಕಲ್ಲ ನೀನು ಸುಂತವಾಗ. ನಿನಗೈತಿ ನಿನಗ. ಆ ನೀ ಮಾಡ್ ಮುದುಕಿ ಚಾಕ್ರಿ, ನಾನು ನನ್ನ ಮಗಳ ಚಾಕ್ರಿ ಮಾಡ್ತೀನಿ, ನನ್ನ ಮೊಮ್ಮಗನ ಚಾಕ್ರಿ ಮಾಡ್ತೀನಿ. ನನಗೇನು ಆ ಮುದುಕಿ ಚಾಕ್ರಿ ಮಾಡೋದು ಹತ್ತಿಲ್ಲ. ನಾಳೆ ನನಗೆ ಏನ್ರ ಅನುವು ಆಪತ್ತಂದ್ರೆ ಬರೋದು ನನ್ನ ಮಗಳು, ಮುದುಕಿ ಬರೋದಿಲ್ಲ. ನೀ ಏನ್ರ ಮಾಡು.
<laughs> ನೋಡು, ಆಕಿಗಿರೋದು ಏನಂದ್ರ, ಎಲ್ಲಿ ತನ್ನ ಮಗಳಿಗೆ ನೀನು ಆರೈಕೆ ಮಾಡೋದು ಕಮ್ಮಿ ಮಾಡ್ತೀಯನ ಬಾಣ್ತಿ ಮನ್ಯಾಗ ಇಟ್ಕೊಂಡು ಅನ್ನ ಚಿಂತಿ. ಅಲ್ಲ, ನಮ್ಮ ಅವನು ಮಾಡೋದಂತ ಮಾಡ್ಯಾಳ ಬಿಡು ಆಕೆ ಅನ್ನೋದ್ರಾಗೂ ಸಹಜ ಐತಿ. ಇರ್ವಲ್ದಕ್ಕ. ಆಕಿ ಮಾಡ್ತಾಳ, ನೀನು ಮಾಡಲ್ಲಲ್ಲ, ಅದ ನನ್ನ ಪುಣ್ಯ. ಇಲ್ಲ ಇಬ್ರು ಸಿಟಗರ ಆಗಿದ್ರ ನಿಮ್ಮಿಬ್ರ ಕೈಯಾಗ ನಾನು ಒಲ್ಯಾಗ ಇದ್ರಾಗ ಸಿಡಿತಾವ ನೋಡು, ಹಂಗೆ ಸಿಡ್ದೊಕ್ಕಿದ್ನಿ ನಾನು, ಕಟ್ಟಿಗೆ ಸಿಡ್ದಂಗ ಚಿಟ್ಟ ಚಿಟ್ಟಪಟ ಚಿಟಪಟ ಅಂತಂದು.